Pregnancy ಯಲ್ಲಿ ಎಷ್ಟು ನಲಿವು ಇದ್ದಿರ್ತದ, ಅದ್ರ ಜೊತೆಗೆ ನೋವು ಕೂಡ ಇದ್ದೇ ಇರ್ತದ. ಅಂದ್ರೆ ಕೆಲವೊಂದಿಷ್ಟು ಚಾಲೆಂಜಸ್ನ ನಾವು ಫೇಸ್ ಮಾಡಬೇಕಾಗಿ ಬರ್ತದ ನಮ್ಮ Pregnancy ಜರ್ನಿಯಲ್ಲಿ. ಅಂಥ ಕೆಲವೊಂದಿಷ್ಟು ಚಾಲೆಂಜಸ್ ಅಥವಾ ಅಂಥ ಒಂದು ಸಣ್ಣ ಪುಟ್ಟ ತೊಂದರೆಗಳಲ್ಲಿ ಬರುವಂಥದ್ದೇ ಬ್ಯಾಕ್ ಪೇನ್. ಈ ಬ್ಯಾಕ್ ಪೇನ್ ಎಲ್ಲ ಗರ್ಭಿಣಿಯರಿಗೆ ಸರ್ವೇ ಸಾಮಾನ್ಯವಾಗಿ ಕಾಡುವಂಥದ್ದು. ಈ ಬ್ಯಾಕ್ ಪೇನ್ ಯಾಕೆ ಆಗ್ತದಂದ್ರೆ, ಲೋವರ್ back pain ಯಾಕೆ ಆಗ್ತದ ಮತ್ತು ಈ ಬ್ಯಾಕ್ ಪೇನ್ ಆದಾಗ ಯಾವ ಥರ ನಾವು ಟಿಪ್ಸ್ ಅಥವಾ ಮನೆಯಲ್ಲೇ remedies ನ ಫಾಲೋ ಮಾಡಿ ಆ ಬ್ಯಾಕ್ ಪೇನ್ನ ನಿಯಂತ್ರಣದಲ್ಲಿ ಇಟ್ಕೋಬಹುದು ಅನ್ನೋದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಮಸ್ತೆ, ನಾನು ಗಂಗಾ, ನನ್ನ ಚಾನಲ್ ನಮಸ್ತೆ ಗೆಳತಿ Kannada vlogs ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಈ ಬ್ಯಾಕ್ ಪೇನ್ ಅಂದ್ರೆ ಬೆನ್ನು ನೋವು ಯಾಕೆ ಆಗ್ತದಂತ ಕೇಳಿದ್ರ, ನಮ್ಮ Pregnancy ಜರ್ನಿ ಹೆಂಗೆಂಗ್ ಮುಂದುವರಿತಾ ಹೋಗ್ತದ ಹಂಗಂಗ ನಮ್ಮ ಹೊಟ್ಟೆ ಬೆಳೀತಾ ಹೋಗ್ತದ, ಅಂದ್ರೆ ಬೆಲ್ಲಿ ಎಕ್ಸ್ಪ್ಯಾಂಡ್ ಆಗ್ತಾ ಹೋಗ್ತದ. ಸೊ ಬೆಲ್ಲಿ ಎಕ್ಸ್ಪ್ಯಾಂಡ್ ಆದಾಗ ಅದು ನ್ಯಾಚುರಲಿ ಆಗಿ ನಮ್ಮ ಪೋಸ್ಚರಲ್ಲಿ ಶಿಫ್ಟ್ ಆಗ್ತದ. ಅಂದ್ರೆ ನಾವು ಸ್ಟ್ರೇಟ್ ಆಗಿ ಓಡಾಡೋರು ಇದ್ರೂ ನ್ಯಾಚುರಲಿ ಆಗಿ ಬೆಲ್ಲಿ ಎಕ್ಸ್ಪ್ಯಾಂಡ್ ಆದಾಗ ಸ್ವಲ್ಪ ಹಿಂದ್ಗಡೆ ವಾಲಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಸೊ ಅದರಿಂದ ಏನಾಗ್ತದ, ಹಿಂದ್ಗಡೆ ಬೆನ್ನಿನ ಮ್ಯಾಲ ಸ್ಪೈನ್ ಮ್ಯಾಲ ಎಕ್ಸ್ಟ್ರಾ ಪ್ರೆಷರ್ ಬೀಳುತ್ತದ. ಆ ಎಕ್ಸ್ಟ್ರಾ ಪ್ರೆಷರ್ ಬೀಳೋದ್ರಿಂದನೇ ನಮಗೆ ಬೆನ್ನು ನೋವು ಸ್ಟಾರ್ಟ್ ಆಗಿಬಿಡ್ತದ. ಅಂದ್ರೆ ಕೆಳಗಡೆ ಇನ್ನು ತೀವ್ರವಾಗಿ ನೋವು ಸ್ಟಾರ್ಟ್ ಆಗಿಬಿಡ್ತದೆ. ನೆಕ್ಸ್ಟ್, ನಾವು pregnant ಇದ್ದಾಗ ಪ್ರೊಜೆಸ್ಟಿರಾನ್ ಮತ್ತು ರಿಲ್ಯಾಕ್ಸಿನ್ ಅನ್ನೋ ಹಾರ್ಮೋನ್ ರಿಲೀಸ್ ಆಗ್ತದ. ಆ ಹಾರ್ಮೋನ್ಸ್ ನಮ್ಮ ಲಿಜಾಮೆಂಟ್ಸ್ನ ಲೂಸ್ ಮಾಡ್ತದ. ಅದರಿಂದ ನಮ್ಮ ಬ್ಯಾಕಲ್ಲಿ ಮತ್ತು ಪೆಲ್ವಿಸಲ್ಲಿ ಇರೋ ಮಸಲ್ಸ್ ಎಲ್ಲ ಲೂಸನ್ನು ಆಗ್ಬಿಡ್ತಾವ. ಅದರಿಂದ ಅಲ್ಲಿ ಪೇನ್ ಸ್ಟಾರ್ಟ್ ಆಗ್ತದೆ, ಅಲ್ಲಿ ನೋವು ಸ್ಟಾರ್ಟ್ ಆಗ್ತದೆ. ಸೊ ಈ Pregnancy ಹಾರ್ಮೋನ್ಸಿಂದನೂ ನಮಗೆ ಬ್ಯಾಕ್ ಪೇನ್ ಬರ್ತದ. ಸೊ ಈ ಬೇಬಿ ಗ್ರೋತ್ ಆಗಕ್ಕೆ ಏನು ಸಪೋರ್ಟ್ ಮಾಡಕ್ಕೆ ಈ Pregnancy ಹಾರ್ಮೋನ್ಸ್ ರಿಲೀಸ್ ಆಗಿರ್ತಾವ, ಈ ಹಾರ್ಮೋನ್ಸ್ ಇಂದ ಬ್ಯಾಕ್ ಪೇನ್ ಬಂದೇ ಬರ್ತದ. ಇದರಿಂದ ಏನ್ ಗೊತ್ತಾಗ್ತದಂದ್ರ, ಈ ಬ್ಯಾಕ್ ಪೇನ್ ಅಂತೂ ಇನ್ನೆವಿಟೇಬಲ್ ಪ್ರೆಗ್ನೆನ್ಸಿನಾಗ. ಅಂದ್ರ ಇದು ಬರೋದ್ರಿಂದ ನಮಗ ತಡೆಗಟ್ಟಕ್ಕಂತೂ ಆಗಂಗಿಲ್ಲ. ಆದ್ರೆ ಬ್ಯಾಕ್ ಪೇನ್ ಬಂದಾಗ ಅದನ್ನ ನಾವು ರಿಡ್ಯೂಸ್ ಮಾಡಬಹುದು ಕೆಲವೊಂದು ಸಿಂಪಲ್ ಆದ ಟಿಪ್ಸ್ನ ಫಾಲೋ ಮಾಡೋದ್ರಿಂದ. ಅದಕ್ಕೆ ನಾವು ಏನೇನ್ ಮಾಡಬೇಕು ಅಂತ ಅನ್ನೋದನ್ನ ಈಗ ಹೇಳ್ತಾ ಹೋಗ್ತೀನಿ. ಬಹಳನೇ ಸಿಂಪಲ್ ಆದ ಟಿಪ್ಸ್ ಅವ. ನಾವು ಏನ್ ನಮ್ಮ ಲೈಫ್ ಸ್ಟೈಲ್ ಲೀಡ್ ಮಾಡ್ತಿರ್ತೀವಿ ಪ್ರೆಗ್ನೆನ್ಸಿನಾಗ, ಅದರಲ್ಲೇ ಕೆಲವೊಂದಿಷ್ಟು ಚೇಂಜಸ್ ಮಾಡಿದ್ರೆ ನಮ್ಮ ಬೆನ್ನು ನೋವನ್ನ ಸ್ವಲ್ಪ ತಕ್ಕ ಮಟ್ಟಿಗೆ ಕಡಿಮೆ ಮಾಡ್ಕೋಬಹುದು. ಮೊದಲನೇದಾಗಿ ಏನಂತಂದ್ರೆ, ಬ್ಯಾಕ್ ಪೇನ್ ಆಗಬಾರ್ದು ಅಂದ್ರೆ ನಮ್ಮ ಪೋಸ್ಚರ್ ಕರೆಕ್ಟಾಗಿ ಇರಬೇಕು. ಅಂದ್ರೆ ನಾವು ನಿಂತಾಗ ಆಗಿರ್ಬೋದು, ಕೂತಾಗ ಆಗಿರ್ಬೋದು, ನಿಂತಾಗ ಎಸ್ಪೆಷಲಿ ಜಾಸ್ತಿ ಹಿಂದ್ಗಡೆ ಬಾಗ್ಬಿಟ್ಟು ನಿಂದಿರಬಾರ್ದು. ಬಟ್ ಇದು ನ್ಯಾಚುರಲಿ ಆಗಿ ನಾವು ಲೀನ್ ಆಗ್ತೀವಿ, ಸ್ವಲ್ಪ ಆ ಪೋಸ್ಚರ್ ಮೇಲೆ ನಾವು ಗಮನ ಕೊಟ್ಟರೆ ಅದನ್ನು ನಾವು ಕಂಟ್ರೋಲ್ ಮಾಡ್ಬೋದು, ಮ್ಯಾನೇಜ್ ಮಾಡ್ಬೋದು ಅದರಿಂದ back pain. ಸೊ ಹಾಗಾಗಿ ನಮ್ಮ ಪೋಸ್ಚರನ್ನು ಕರೆಕ್ಟಾಗಿ ಮೇಂಟೈನ್ ಮಾಡಬೇಕಾಗ್ತದೆ, ನಿಂತಾಗಿರ್ಬೋದು ಕೂತಾಗಿರ್ಬೋದು. ನೆಕ್ಸ್ಟ್ ಏನಂತಂದ್ರೆ, ಯಾವಾಗೆ ನಿಂತಾಗ ಭಾಳ ಹೊತ್ತು ಒಂದೇ ಕಡೆ ನಿಂತ್ಕೋಬಾರ್ದು. ಒಂದೇ ಕಡೆ ನೀವು ಭಾಳ ಹೊತ್ತು ನಿಂತ್ರೆ ಅಂದ್ರೆ ಈಗ ಒಂದು 20 ನಿಮಿಷದಿಂದ ಅರ್ಧ ಗಂಟೆ ನಿಂತ್ರೂ back pain ಸ್ಟಾರ್ಟ್ ಆಗಿಬಿಡ್ತದೆ ಪ್ರೆಗ್ನೆನ್ಸಿನಾಗ. ಅದನ್ನು ಈಗ ಫಿಫ್ತ್ ಮಂತ್ ಆದ್ಮೇಲೆ ಇನ್ನೂ ಜಾಸ್ತಿ ಜಾಸ್ತಿ ಸ್ಟಾರ್ಟ್ ಆಗಿಬಿಡ್ತದೆ ಅವಾಗ back pain. ಸೊ ಹಾಗಾಗಿ ಭಾಳ ಹೊತ್ತು ಲಾಂಗ್ ಸ್ಟ್ರೆಚಲ್ಲಿ ಒಂದೇ ಕಡೆ ನಿಂದಿರೋದು ಅವಾಯ್ಡ್ ಮಾಡಬೇಕಾಗ್ತದೆ back pain ಆಗಬಾರ್ದು ಅಂತಂದ್ರೆ. ನೆಕ್ಸ್ಟ್ ಏನಂತಂದ್ರೆ, ಕೂತಾಗ, ಯಾವಾಗ ಕೂತಾಗ ಏನೋ ಹಿಂದ್ಗಡೆ ಬ್ಯಾಕ್ ಸಪೋರ್ಟ್ ಇರಲಾರ್ದೆ ಕೂಡಕ್ಕೆ ಹೋಗ್ಬೇಡ್ರಿ. ಅದರಿಂದ ಮತ್ತೆ back pain ಸ್ಟಾರ್ಟ್ ಆಗಿಬಿಡ್ತದೆ, ಸೀವಿಯರ್ಲಿ back pain ಸ್ಟಾರ್ಟ್ ಆಗಿಬಿಡ್ತದೆ ಲೋವರ್ ಬ್ಯಾಕಲ್ಲೆಲ್ಲ. ಸೊ ಹಾಗಾಗಿ ಯಾವಾಗೇ ಕೂತ್ಕೊಂಡಾಗ ಹಿಂದ್ಗಡೆ ಒಂದು ಕುಷನ್ ಅಥವಾ ಯಾವುದನ್ನಾರೆ ಒಂದು ಪಿಲ್ಲೋ ಅಥವಾ ಏನಾರೇ ಒಂದು ಸಪೋರ್ಟ್ ಇಟ್ಕೊಂಡೇ ಕೂತ್ಕೊಳ್ಳೋದು ಭಾಳನೇ ಚಲೋ. ಅದರಿಂದ ಬ್ಯಾಕ್ ಪೇನ್ನ ಸ್ವಲ್ಪ ರಿಡ್ಯೂಸ್ ಮಾಡಬಹುದು. ನಾವು ಚೇರ್ ಮೇಲಾದರೂ ಕೂತಿರ್ಬೋದು ಅಥವಾ ಸೋಫಾ ಮೇಲಾದರೂ ಕೂತಿರ್ಬೋದು, ಎಲ್ಲೇ ಕೂತ್ರು ಒಂದು ಹಿಂದ್ಗಡೆ ಒಂದು ಬ್ಯಾಕ್ ಸಪೋರ್ಟ್ ಇಟ್ಕೊಂಡೆ ಕೂಡೋದು ಬಹಳನೇ ಚಲೋ. ಬಹಳ ಹೊತ್ತು ಒಂದೇ ಕಡೆ ನಿಂತ್ಕೊಳ್ಳೋದಾಗಿರ್ಬೋದು, ಒಂದೇ ಕಡೆ ಕೂತ್ಕೊಳ್ಳೋದಾಗಿರ್ಬೋದು, ಅದನ್ನು ಅವಾಯ್ಡ್ ಮಾಡಬೇಕು. ಈ ಪಾಯಿಂಟ್ ಆ್ಯಕ್ಚುಲಿ ನಾನು mistakes to avoid during pregnancy ಆ ವಿಡಿಯೋದಾಗ ಹೇಳಿದ್ದೆ, ಬೇಕಂದರೆ ಒಂದ್ಸಲ ಆ ವಿಡಿಯೋ ಚೆಕ್ ಮಾಡ್ಕೊರಿ. ಮತ್ತು ಒಂದು ಸ್ವಲ್ಪ ಎಕ್ಸಸೈಸ್ ಅಥವಾ ಯೋಗ ಮಾಡೋದ್ರಿಂದನೂ ಈ ಬ್ಯಾಕ್ ಪೇನ್ನ ಕಡಿಮೆ ಮಾಡ್ಕೋಬೋದು ಅಥವಾ ಆ ಬ್ಯಾಕ್ ಪೇನ್ನ ಹತೋಟಿಯಲ್ಲಿ ಇಟ್ಕೋಬೋದು ನಾವು. ಮತ್ತು ಒಂದು ಸ್ವಲ್ಪ ವಾಕ್, ಒಂದು ಲೈಟಾಗಿ ಎಷ್ಟೊತ್ತಾಗುತ್ತೋ ಅಷ್ಟೊತ್ತನ ಒಂದು ಸ್ವಲ್ಪ ವಾಕ್ ಹೋಗೋದ್ರಿಂದನೂ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಚಂದ ಆಗ್ತದ, ನಮ್ಮ ಸ್ಟೆಮಿನಾ ಬಿಲ್ಟಪ್ ಆಗ್ತದ, ಮತ್ತು ಫೇಟಿಗ್ನೆಸ್ಸಿಂದ ಸ್ವಲ್ಪ ಹೊರಗಡೆ ಬರ್ತೀವಿ, ಸ್ವಲ್ಪ ಆ್ಯಕ್ಟಿವ್ ಆಗಿರೋಕ್ಕೆ ಹೆಲ್ಪ್ ಮಾಡ್ತದ. ಅದರಿಂದ ನಮ್ಮ ಬ್ಯಾಕ್ ಮಸಲ್ಸ್ನು ಸ್ಟ್ರೆಂಥನ್ ಅಪ್ ಆಗ್ತದೆ. ಸೊ ಎಕ್ಸಸೈಸ್, ಯೋಗ ಮತ್ತು ವಾಕಿಂಗ್ ಈ ಮೂರು ಮಾಡೋದ್ರಿಂದ ಏನಾಗ್ತದ, ನಮ್ಮ ಬ್ಯಾಕ್ ಮಸಲ್ಸಲ್ಲಿ ಸ್ಟ್ರೆಂತ್ ಬರ್ತದ. ಅದರಿಂದ ನಮ್ಮ ಬ್ಯಾಕ್ ಪೇನ್ನ ನಾವು ಕಡಿಮೆ ಮಾಡ್ಕೋಬಹುದು. ನೆಕ್ಸ್ಟ್ ಏನಂದ್ರೆ, ಪ್ರೆಗ್ನೆನ್ಸಿನಾಗ ಭಾಳಷ್ಟು ಫಿಸಿಕಲ್ ಚೇಂಜಸ್ ಜೊತೆಗೆ ಎಮೋಷ್ನಲ್ ಚೇಂಜಸ್ನು ಆಗ್ತವೆ. ಎಲ್ಲ pregnant ವುಮೆನ್ ಇದು ಅನುಭವಿಸಿರ್ತೀರಿ. ಎಮೋಷ್ನಲ್ ಚೇಂಜಸ್ ಅಂದ್ರೆ ಫೇಟಿಗ್ನೆಸ್ ಎಲ್ಲ ಜಾಸ್ತಿ ಆಗೋದಾಗಿರ್ಬಹುದು ಅಥವಾ ಮೂಡ್ ಸ್ವಿಂಗ್ಸ್ ಆಗಿರ್ಬೋದು, ಈ ಥರ ಎಲ್ಲ ಅನುಭವಿಸ್ತಿರ್ತೀವಿ. ಸೊ ಆ ಎಮೋಷ್ನಲ್ ಫಿಸಿಕಲ್ಸ್ ಚೇಂಜಸ್ ಆಗೋದ್ರಿಂದ, ಸಾರಿ, ಸೊ ಆ ಥರ ಎಮೋಷ್ನಲ್ ಆ್ಯಂಡ್ ಫಿಸಿಕಲ್ ಚೇಂಜಸ್ ಆಗೋದ್ರಿಂದ ಮಸಲ್ ಟೆನ್ಷನ್ ಆಗಿ ಆಗ ಅದು ಸ್ಟ್ರೆಸ್ ಬಿಲ್ಟಪ್ ಆಗ್ತದ. ಸೊ ಆ ಥರ ಸ್ಟ್ರೆಸ್ ಆದಾಗ, ಜಾಸ್ತಿ ಸ್ಟ್ರೆಸ್ ತೊಗೊಂಡಾಗನು ಮಸಲ್ ಟೆನ್ಷನ್ ಆಗಿ ಅದರಿಂದ ಲೋವರ್ ಬ್ಯಾಕಲ್ಲಿನೂ ಪೇನ್ ಸ್ಟಾರ್ಟ್ ಆಗಿಬಿಡ್ತದ. ಹಾಗಾಗಿ ಸ್ಟ್ರೆಸ್ಸನ್ನು ಆದಷ್ಟು ಅವಾಯ್ಡ್ ಮಾಡಬೇಕಾಗ್ತದ. ಸ್ಟ್ರೆಸ್ ಎಷ್ಟು ಕಡಿಮೆ ತಗೋತೀವಿ ಅಷ್ಟು ನಾವು ಬ್ಯಾಕ್ ಪೇನ್ನ ರೆಡ್ಯೂಸ್ ಮಾಡಬಹುದು. ಗರ್ಭಿಣಿ ಆಗಿದ್ದಾಗ ಈ ಥರ ಸ್ಟ್ರೆಸ್ ತಗೊಂಡ್ರೆ ಅದರಿಂದ ಅವ್ರಿಗ ಮತ್ತು ಅವ್ರ ಹೊಟ್ಟೆಲಿ ಬೆಳೀತಿರೋ ಮಗುಗ ಯಾವ ಥರ ನೆಗೆಟಿವ್ಲಿ ಎಫೆಕ್ಟ್ ಮಾಡ್ತದ ಅಂತ ಅನ್ನೋದನ್ನೆಲ್ಲ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹೇಳಿದ್ದೀನಿ. ಸೊ ಈ ಸ್ಟ್ರೆಸ್ನ ಆದಷ್ಟು ಅವಾಯ್ಡ್ ಮಾಡಬೇಕು ಪ್ರೆಗ್ನೆನ್ಸಿನಾಗ, ಆದಷ್ಟು ಪಾಸಿಟಿವ್ ಆಗಿರ್ಬೇಕಾಗ್ತದೆ. Because stress leads to many many negative things, it affects negatively to the growing baby. ಹಾಗಾಗಿ ಅದನ್ನು ಅವಾಯ್ಡ್ ಮಾಡಬೇಕಾಗ್ತದೆ. ಆಮೇಲೆ ಸ್ಟ್ರೆಸ್ ಎಲ್ಲ ಹೆಂಗೆ ಮ್ಯಾನೇಜ್ ಮಾಡ್ಬೇಕಂತ ಆ ವಿಡಿಯೋದಾಗ ಹೇಳೀನಿ, ಬೇಕಂದ್ರೆ ನೀವು ಆ ವಿಡಿಯೋನ ಒಂದ್ಸಲಿ ಚೆಕ್ ಮಾಡ್ಕೋಬಹುದು. ಆಲ್ಮೋಸ್ಟ್ ಎಲ್ಲ pregnant ವುಮೆನಲ್ಲಿ ಇದು ಕಾಣ್ ಬರ್ತದೆ because of the reasons I said before. ಈ ರೀಸನ್ಸ್ ಗೊತ್ತಾದ್ಮೇಲೆ ನಿಮಗೆ ಗೊತ್ತೇ ಆಗಿರ್ತದ, ಆಲ್ಮೋಸ್ಟ್ ಎಲ್ಲರಲ್ಲಿ back pain ಬಂದೇ ಬರ್ತದಂತ. ಬಟ್ ತೀವ್ರವಾಗಿ ಯಾರಿಗೆ ಕಾಡ್ತದಂದ್ರೆ ಸೆಡೆಂಟರಿ ಲೈಫ್ ಸ್ಟೈಲ್ ಇತ್ತಂದ್ರೆ, ಅಂದ್ರೆ ತುಂಬಾ ಸುಸ್ತು ಸುಸ್ತಾಗಿರೋದು, ಆ್ಯಕ್ಟಿವ್ನೆಸ್ಸೇ ಇಲ್ಲದೆ ಇರೋದು, ಒಂದೇ ಕಡೆ ಕೂತ್ಕೊಂಡಿರೋದು, ಒಂದೇ ಕಡೆ ನಿಂತ್ಕೊಂಡಿರೋರು, ಅಂಥವರಲ್ಲಿ ಈ back pain ಭಾಳ ತೀವ್ರವಾಗಿರ್ತದೆ. ಹಾಗಾಗಿ ಈ ಥರ ಸೆಡೆಂಟರಿ ಲೈಫ್ ಸ್ಟೈಲನ್ನು ನಾವು pregnant ಆದಾಗ ಚೇಂಜ್ ಮಾಡ್ಕೋಬೇಕಾಗ್ತದೆ. ಸೊ ಸ್ವಲ್ಪ ವರ್ಕಲ್ಲಿ ಆಕ್ಟಿವ್ ಆಗಿರ್ಬೇಕಾಗ್ತದೆ. ಮತ್ತು ಈ back pain ಯಾರಲ್ಲಿ ತೀವ್ರವಾಗಿ ಕಾಣ್ಬರ್ತದ ಅಂತ ಕೇಳಿದ್ರೆ, ಯಾರು ಮಲ್ಟಿಪಲ್ಸ್ ಕ್ಯಾರಿ ಮಾಡ್ತಿರ್ತಾರ, ಅಂದ್ರೆ ಟ್ವಿನ್ಸ್ ಅಥವಾ ಟ್ರಿಪ್ಲೆಟ್ಸ್ ಕ್ಯಾರಿ ಮಾಡ್ತಿರ್ತಾರ, ಅವರಲ್ಲಿ ಈ back pain ಇನ್ನೂ ತೀವ್ರವಾಗಿ ಕಾಣಿಸ್ತದ. Because ನಂದು ಟ್ವಿನ್ಸ್ ಅಲ್ಲ, ನನ್ನ ಪ್ರೆಗ್ನೆನ್ಸಿಲಿ ನನಗೂ ಬಹಳ ತೀವ್ರವಾಗಿ ಇತ್ತು back pain. ನಾನು ಈ ಥರ remedies ನ ಏನು ಹೇಳಿದೆ ಈ ವಿಡಿಯೋದಾಗ ಅದನ್ನು ಫಾಲೋ ಮಾಡ್ತಿದ್ದೆ, ಅದರಿಂದ ಸ್ವಲ್ಪ back pain ಕಂಟ್ರೋಲ್ ಆಗ್ತಿತ್ತು. ಸೊ ಭಾಳ ತೀವ್ರವಾಗಿ ಹೋಗೋಕೆ ನಾನು ಬಿಟ್ಟಿಲ್ಲ, ನನ್ನ ಲೈಫ್ ಸ್ಟೈಲೇ ಕೆಲವೊಂದು ಮಾಡಿಫಿಕೇಷನ್ಸ್ ಚೇಂಜಸ್ ಮಾಡಿಕೊಂಡು ಆ ಬ್ಯಾಕ್ ಪೇನ್ನ ನಿಯಂತ್ರಣದಲ್ಲಿ ಇಟ್ಕೋತಿದ್ದೆ. ಸೊ ಹಾಗಾಗಿ ಯಾರು ಮಲ್ಟಿಪಲ್ಸ್ ಕ್ಯಾರಿ ಮಾಡ್ತಿರ್ತಾರೋ ಅವರಿಗೂ ಈ back pain ತೀವ್ರವಾಗಿ ಕಾಡ್ತದ. ಹಾಗಾಗಿ ಅವರು ನಾ ಏನು ಮೇಲೆ ಹೇಳಿರೋ ಟಿಪ್ಸ್, ಆ ಟಿಪ್ಸ್ನ ಫಾಲೋ ಮಾಡ್ತಿದ್ರೆ ಬ್ಯಾಕ್ ಪೇನ್ನ ನೀವು ಮ್ಯಾನೇಜ್ ಮಾಡ್ಬೋದು. ನೆಕ್ಸ್ಟ್ back pain ಕಂಟ್ರೋಲ್ ಮಾಡೋಕೆ ಇನ್ನೂ ಒಂದು ರೆಮಿಡಿ ಯಾವುದಂತಂದ್ರೆ ಒಂದು ಒಳ್ಳೆ ಮಸಾಜ್, ಪ್ರೀ ನಾಟಲ್ ಮಸಾಜ್ ತೊಗೋಬೋದು. ಸೊ ಮಸಾಜ್ ತೊಗೊಳೋದ್ರಿಂದನೂ ಸ್ವಲ್ಪ ರಿಲ್ಯಾಕ್ಸ್ ಅನ್ನಿಸ್ತದ, ಮಸಲ್ ಟೆನ್ಷನ್ ಸ್ವಲ್ಪ ಫ್ರೀ ಆಗ್ತದ, ಅದರಿಂದ ನಿಮಗೂ ಬ್ಯಾಕ್ ಪೇನಿಂದ ಸ್ವಲ್ಪ ರಿಲೀಫ್ ಸಿಗ್ತದ. ನೆಕ್ಸ್ಟ್ ಏನಂದ್ರೆ ಹೊರಗಡೆ ಎಲ್ಲೇ ಹೋದ್ರೂ ಆದಷ್ಟು ಕಂಫರ್ಟೇಬಲ್ ಆಗಿರೋ ಫೂಟ್ವೇರ್ನ ಹಾಕೋರಿ. ಫಸ್ಟ್ ನಾ ಹೇಳದಂಗ back pain ಅಂತೂ ಇನ್ಎವಿಟೇಬಲ್, ಆ ಪ್ರಾಬ್ಲಮ್ ಬಂದೇ ಬರ್ತದ ಪ್ರೆಗ್ನೆನ್ಸಿನಾಗ. ಸೊ ಬಂದಾಗ ಪ್ರಾಪರಾಗಿ ಮ್ಯಾನೇಜ್ ಮಾಡಿ ಅದನ್ನು ನಾವು ಕಂಟ್ರೋಲಲ್ಲಿ ಇಟ್ಕೋಬಹುದು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದಲ್ಲಿ LIKE ಮಾಡಿರಿ, COMMENT ಮಾಡಿರಿ ಹೆಂಗೆ ಅನ್ನಿಸ್ತು ಅಂತ. ಮುಗ್ಸೋಕ್ಕಿಂತ ಮುಂಚೆ ಟ್ವಿನ್ pregnancy ಮ್ಯಾಗ ನಿಮಗೆ ಬೇರೆ ಯಾವುದಾದ್ರೂ ಟಾಪಿಕ್ ಮೇಲೆ ವೀಡಿಯೋಸ್ ಬೇಕಂದ್ರೆ ನನ್ನ ಕಮೆಂಟ್ ಸೆಕ್ಷನಾಗ ಹೇಳ್ರಿ, ನಾನು ಮಾಡ್ತೀನಿ. ಹಾಗೆ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.